ನೋಡಿ, ನಂದಿನಿ ಇನ್ನೂ ತಿಂಡಿನ ಕೊಟ್ಟಿಲ್ಲ ಅಂತ ಏನು ಬಾಯ್ ಮಾಡ್ತಾ ಇದ್ದಾಳೆ. ಈಗ ಇದಕ್ಕೆ ಸ್ವಲ್ಪ ಫೀಲ್ಡನ್ನು ಕೊಡ್ತಾ ಇದ್ದೀನಿ. ಒಣ ಫೀಲ್ಡನ್ನು ತಿಂದ ನಂತರ ಹಿಂಡಿ ಮತ್ತು ಬೂಸ ನೀರನ್ನು ಎರಡನ್ನು ಕೂಡ ಕೊಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Anu aduge daily vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಈಗ ಹಿಂಡಿ ಮತ್ತು ಬೂಸನ ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಜಗ್ನಷ್ಟು ನೀರನ್ನು ಹಾಕಿ ಕಲಿಸ್ಬಿಟ್ಟು ಕುಡಿಸ್ತಾ ಇದ್ದೀನಿ. ತುಂಬ ತಿಳಿಯಾಗಿ ಏನು ಕಲಿಸ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗಿ ಕೊಡ್ತಾಯಿದ್ದೀನಿ. ಇವತ್ತಿನ ತಿಂಡಿ ಇದಕ್ಕೆ ನಂದಿನಿಗೆ ಸ್ವಲ್ಪ ಫೀಲ್ಡು, ಒಣ ಫೀಲ್ಡು ತಿಂದ ನಂತರ ಬೂಸ ಮತ್ತು ಹಿಂಡಿನ ಎರಡನ್ನು ಕೊಡ್ತಾ ಇದ್ದೀವಿ. ಇದು ಆಗಸ್ಟ್ 15 ಕರ ಹಾಕಿರೋದು. ಆಗಲೇ ನೋಡಿ ಯಾವ ಥರ ಆಗಿದೆ ಅಂತ, ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ ಕರು ಕೂಡ. ಜಂತುಳಿನ ಮಾತ್ರೆ ಕೂಡ ತಿಂಗಳಿಗೆ ಒಂದೊಂದು ಮಾತ್ರೆ ಕೂಡ ಹಾಕ್ತಾಯಿದ್ದೀವಿ ಇದಕ್ಕೆ. ಹಾಗಾಗಿ ತುಂಬ ಚೆನ್ನಾಗಿ ಆಗ್ತಾಯಿದೆ. ಈಗ ಮತ್ತೆ ದೊಡ್ಡ ಹಸಿಗೂ ಕೂಡ ಅದು ಹಾಲನ್ನು ನಿಲ್ಲಿಸಿದ್ದೀವಿ. ಸ್ವಲ್ಪ ತಿಂಡಿನ ಕಮ್ಮಿ ಕೊಡ್ತಾಯಿದ್ದೀವಿ ಅಷ್ಟೇ. ಸ್ವಲ್ಪ ಹಿಂಡಿ, ಸ್ವಲ್ಪ ಫೀಲ್ಡು, ಬೂಸ ಇಷ್ಟನ್ನು ಕಲಸಿ ಕೊಡ್ತೀವಿ ದೊಡ್ಡ ಹಸಿಗೂ ಕೂಡ. ಮತ್ತು ಒಬ್ಬರು ಕಮೆಂಟಲ್ಲಿ ಕೇಳಿದರು, ನಾವೇ ಎಷ್ಟೇ ಸೆವೆನ್ ಹಾಕ್ಸಿದ್ರು ಕೂಡ ಫಲ ನಿಲ್ತಾ ಇಲ್ಲ ಅಂತ, ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರು. ನಾವು ಡಾಕ್ಟ್ರ್ ಹತ್ರ ಸಿಗುವಂಥ ಸಲಹೆಯೂ ಕೂಡ ಪಡಿಬೇಕು, ಹಾಗೆ ನಾವು ಮನೆ ಮದ್ದನ್ನು ಕೂಡ ಪ್ರಯೋಗ ಮಾಡಬೇಕು. ಹಾಗಾಗಿ ಯಾವುದ್ರಲ್ಲಾದರೂ ಕೂಡ ಸಕ್ಸಸ್ ಆಗುತ್ತೆ. ಅಂದರೆ ನಾವು ಬೆಳಗ್ಗೆ ಟೈಮು ಒಂದು 11 ಗಂಟೆ, 10ರಿಂದ 11 ಗಂಟೆ ಒಳಗಡೆ ಈಟಿ ಬಂದಿದ್ದ ದಿವಸ ಅವತ್ತು ಸೆವೆನನ್ನು ಹಾಕಿಸ್ಬೇಕು ಅಂದರೆ 11 ಗಂಟೆ ಒಳಗಡೆ ಸೆವೆನನ್ನು ಹಾಕಿಸ್ಬೇಕು. ಹಾಕ್ಸಿದ ನಂತರ ಜಾಸ್ತಿ ಬಿಸಿಲಲ್ಲೆಲ್ಲ ಕಟ್ಟಬಾರ್ದು. ಮತ್ತು ಸ್ವಲ್ಪ ಒಂದು ಬಕೆಟಷ್ಟು ನೀರನ್ನು ಮೈ ಮೇಲೆ ಹಾಕಿಬಿಟ್ಟು ನೆರಳಲ್ಲೇ ಕಟ್ಟಬೇಕು ಆದಷ್ಟು. ಇಲ್ಲಾಂದರೆ ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಒಂದು 4 ಗಂಟೆ ಮೇಲೆ ಕೂಡ ಹಾಕಿಸ್ಬೋದು. ಹಾಗೂ ಕೂಡ ತಂಪತ್ತಿರುತ್ತೆ. ಜಾಸ್ತಿ ತುಂಬ ಬಿಸಿಲಿದ್ದಾಗ ಮಾತ್ರ ಹಾಕಿಸ್ಬಾರ್ದು. ಈ ಥರ ಮಾಡಿ ಮತ್ತು ಒಂದು ಇಡೀ ಅಷ್ಟು ಕರಿಬೇವಿನ ಸೊಪ್ಪನ್ನು ಸೆವೆನ್ ಹಾಕ್ಸಿದ ನಂತರ ಚೆನ್ನಾಗಿ ಹಸುಗೆ ತಿನ್ನಿಸಿ, ಆಗ ಸೆಟ್ಟಾಗುತ್ತೆ, ಫಲ ನಿಲ್ಲುತ್ತೆ. ಮತ್ತು ಇನ್ನೂ ಹಸುಗಳು ಸೆವೆನ್ಗೆ ಬರ್ತಾಯಿಲ್ಲ, ಯಾಕೋ ನಮ್ಮ ಹಸು 3 ವರ್ಷ ಆಯಿತು, 2 ವರ್ಷ ಆಯಿತು ಕರು ಹಾಕಿ ಸೆವೆನ್ಗೆ ಬರ್ತಾಯಿಲ್ಲ ಅಂತ ಅನ್ನೋರು ಹುರುಳಿಕಾಳು ಇರುತ್ತಲ್ಲ, ಅದನ್ನು ಮೊಳಕೆ ಕಟ್ಬಿಟ್ಟು ದಿನಕ್ಕೆ ಒಂದು ಟೈಮ್ ಒಂದು ಇಡೀ ಅಷ್ಟಾಗಲಿ ಹಸುಗಳಿಗೆ ಕೊಡ್ತಾ ಬನ್ನಿ. ಒಂದು ವಾರ ಕೊಡಿ, ಅಷ್ಟರಲ್ಲಿ ಕೂಡ ಅದು ಸೆವೆನಿಗೆ ಬಂದುಬಿಡುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ, ಗೊತ್ತಿಲ್ಲ ಅಂದರೆ. ನೋಡಿ, ಸುಂದ್ರಿನ ಕೇಳ್ತಾಯಿದ್ರು ತುಂಬ ಜನ, ಕರು ಹಾಕ್ತಾ ಮೇಡಮ್ ಅಂತ ಹೇಳ್ಬಿಟ್ಟು. ನೋಡಿ, ಕರು ಹಾಕಿದೆ, ಹೋರ್ಗರನ ಹಾಕಿದೆ. ಇಲ್ಲಿ ನಿನ್ನೆ ನೈಟ್ ಹಾಕಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದೆ, ಅದು ಸೇಮ್ ಸುಂದ್ರಿ ಥರನೇ ಇದೆ ಇದು. ನೋಡಿ ಯಾವ ಥರ ಇದೆ ಅಂತ. ಮತ್ತು ಹೊಸದಾಗಿ ಹಾಲು ಕರಿಯೋ ಮಿಷಿನನ್ನು ಕೂಡ ತಂದಿದ್ದೀವಿ. ನಾನು ಇದನ್ನು ಹಾಲು ಕರೆಯೋದು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಸುಂದ್ರಿನ ಸ್ನಾನ ಮಾಡಿಸ್ಬಿಟ್ಟು ಈ ಥರ ಇಲ್ಲಿ ಹೊಲದಲ್ಲಿ ತಂದು ಕಟ್ಟಿದ್ದೀನಿ ಇಲ್ಲಿ. ನೋಡಿದ್ರಲ್ವಾ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಇನ್ನಷ್ಟು ವಿಡಿಯೋಗೋಸ್ಕರ Anu aduge daily vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ನೋಡಿ, ದನಿನ ಮನೆ ಕೂಡ ಕ್ಲೀನ್ ಮಾಡಿದ್ದಾಗಿದೆ, ಅವಾಗೆ ಕೂಡ ತೋರಿಸಿದ್ದೀನಿ. ನೋಡಿದ್ರಲ್ವ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.